ನಮ್ಮನ್ನು ಬಹಳವಾಗಿ ಪ್ರೀತಿಸುವ ನಮ್ಮ ಪರಲೋಕ ತಂದೆಯೇ, ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇವೆ ಸ್ವಾಮಿ. ಅಪ್ಪ, ಈ ಪರಿಶುದ್ಧವಾದ ದಿನವನ್ನು ನೀಡಿದ್ದಕ್ಕಾಗಿ ಸ್ತೋತ್ರ. ಈ ಪರಿಶುದ್ಧವಾದ ದಿನದಲ್ಲಿ ನಾವು ಉಸಿರಾಡಲು ಒಂದು ಅವಕಾಶವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ಪರಿಶುದ್ಧವಾದ ದಿನದಲ್ಲಿ ಜೀವಂತವಾಗಿರಲು ಒಂದು ಅವಕಾಶವನ್ನು ಕೊಟ್ಟ ದೇವರೇ, ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ನಿಮಗೆ ಸ್ತೋತ್ರ. ಇಸಾಕನ ದೇವರೇ, ನಿಮಗೆ ಸ್ತೋತ್ರ. ಯಾಕೋಬನ ದೇವರೇ, ನಿಮಗೆ ಸ್ತೋತ್ರ. ಮೋಶೆಯ ದೇವರೇ, ನಿಮಗೆ ಸ್ತೋತ್ರ. ಯೆಹೋಶುವನ ದೇವರೇ, ನಿಮಗೆ ಸ್ತೋತ್ರ. ದಾವೀದನ ದೇವರೇ, ನಿಮಗೆ ಸ್ತೋತ್ರ. ದಾನಿಯೇಲನ ದೇವರೇ, ನಿಮಗೆ ಸ್ತೋತ್ರ. ಸೇನಾಧೀಶ್ವರ ಸರ್ವೇಶ್ವರಾದ ದೇವರೇ, ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇವೆ ಸ್ವಾಮಿ. ಅಪ್ಪ, ಈ ಪರಿಶುದ್ಧವಾದ ದಿನದಲ್ಲಿ ನಮ್ಮೊಂದಿಗೆ ಮಾತನಾಡುವುದಕ್ಕಾಗಿ ನೀವು ಕೊಟ್ಟಂತ ಈ ಅವಕಾಶಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರೇ, ನಮ್ಮಲ್ಲಿ ಬಂದು ವಾಸಿಸಿರಿ ಸ್ವಾಮಿ. ಪರಿಶುದ್ಧಾತ್ಮರೇ, ಬಂದು ನಮ್ಮಲ್ಲಿ ವಾಸಿಸಿರಿ. ಪರಿಶುದ್ಧಾತ್ಮರೇ, ನಮ್ಮಲ್ಲಿ ಬಂದು ನೆಲೆಸಿರಿ. ನೀವು ಬರುವುದಕ್ಕಾಗಿ ಸ್ತೋತ್ರ. ನೀವು ಬರುವುದಕ್ಕಾಗಿ ಸ್ತೋತ್ರ. ಯೇಸುವೆ, ಯೆರೆಮೀಯನ ಗ್ರಂಥ 9ನೇ ಅಧ್ಯಾಯ 24ನೇ ವಾಕ್ಯ ನುಡಿಯುವಂತೆ, ಜಗದಲ್ಲಿ ಅಚಲ ಪ್ರೀತಿಯನ್ನು, ನ್ಯಾಯ ನೀತಿಯನ್ನು ತೋರ್ಪಡಿಸುವ ಸರ್ವೇಶ್ವರ ನಾನೇ. ನನಗೆ ಪ್ರಿಯವಾದುದು ಪ್ರೀತಿ, ನೀತಿ, ನ್ಯಾಯಗಳೇ.
ಅಪ್ಪ, ಈ ನಿಮ್ಮ ವಾಗ್ದಾನಕ್ಕಾಗಿ ಸ್ತೋತ್ರ. ಈ ನಿಮ್ಮ ವಾಗ್ದಾನಕ್ಕಾಗಿ ಸ್ತೋತ್ರ. ಈ ಜಗದಲ್ಲಿ ಪ್ರೀತಿಯನ್ನು, ನ್ಯಾಯ ನೀತಿಯನ್ನು ತೋರ್ಪಡಿಸುವ ದೇವರು ನೀವಾಗಿದ್ದೀರಿ ಸ್ವಾಮಿ. ಪ್ರೀತಿಯನ್ನು, ನ್ಯಾಯ ನೀತಿಯನ್ನು ತೋರ್ಪಡಿಸುವವರು ನೀವಾಗಿದ್ದೀರಿ ಅಪ್ಪ. ನಿಮ್ಮ ಅಚಲವಾದ ಪ್ರೀತಿಯನ್ನು ನಾವು ಸವಿಯುವಂತೆ ಮಾಡು ಸ್ವಾಮಿ. ನಿಮ್ಮ ಅಚಲವಾದ ಪ್ರೀತಿಯನ್ನು ನಾವು ಸವಿಯುವಂತೆ ಮಾಡಿರಿ. ಇಲ್ಲಿಯ ತನಕ ಲೋಕದ ಪ್ರೀತಿಗೆ, ಲೋಕದ ಪ್ರೀತಿಯನ್ನು ಬಯಸುತ್ತಾ, ಲೋಕದ ಪ್ರೀತಿಗಾಗಿ ತವಕ ಪಡುತ್ತಾ, ಲೋಕದ ಆಸೆ ಆಕಾಂಕ್ಷೆಗಳಿಗೆ ನಮ್ಮನ್ನೇ ಸಮರ್ಪಿಸಿಕೊಳ್ಳುತ್ತಾ, ಅದು ಮೋಸ ಹೋದಾಗ ಕಣ್ಣೀರಿಡುತ್ತಾ, ವೇದನೆ ಪಡುತ್ತಾ, ನಮ್ಮನ್ನೇ ನಾವು ದೂಷಿಸಿಕೊಂಡು ಕೊನೆಯಲ್ಲಿ ನಿಮ್ಮನ್ನು ನಾವು ದೂಷಿಸುತ್ತಿದ್ದೇವೆ ಸ್ವಾಮಿ. ವಾಗ್ದಾನ ನುಡಿಯುವಂತೆ ಈ ಜಗದಲ್ಲಿ ಅಚಲವಾದ ಪ್ರೀತಿಯನ್ನು, ನ್ಯಾಯ ನೀತಿಯನ್ನು ತೋರ್ಪಡಿಸುವವರು ನೀವೊಬ್ಬರೇ ಆಗಿದ್ದೀರಿ ಸ್ವಾಮಿ. ಮಾನವನ ಪ್ರೀತಿ, ಮನುಷ್ಯರ ಪ್ರೀತಿ ಕೇವಲ ಕಾಲ್ಪನಿಕ ಹಾಗೂ ತಾತ್ಕಾಲಿಕ ಎಂಬುದನ್ನು ನೀವು ನಮಗೆ ತಿಳಿಸಿಕೊಡುತ್ತಿದ್ದೀರಿ ಸ್ವಾಮಿ. ಪರಿಶುದ್ಧಾತ್ಮರೇ, ಇನ್ನೂ ಹೆಚ್ಚು ಹೆಚ್ಚಾಗಿ, ಇನ್ನೂ ಹೆಚ್ಚು ಹೆಚ್ಚಾಗಿ ಸ್ವರ್ಗದ ಪ್ರೀತಿಯನ್ನು ಸವಿಯುವಂತೆ ಮಾಡು ಸ್ವಾಮಿ. ಹೇಗೆ ಸವಿಯಬೇಕು, ಯಾವ ರೀತಿ ಸವಿಯಬೇಕೆಂಬುದನ್ನು ನಾವು ಅರಿಯದವರು. ನಮಗೆ ತಿಳಿಸಿಕೊಡಿರಿ, ನಮಗೆ ತಿಳಿಸಿಕೊಡಿ ಪರಿಶುದ್ಧಾತ್ಮರೇ, ನಮಗೆ ತಿಳಿಸಿಕೊಡಿ. ನಾವು ಹೇಗೆ ಪರಲೋಕದ ಪ್ರೀತಿಯನ್ನು ಸವಿಯಬೇಕು, ಯಾವ ರೀತಿ ಪರಲೋಕದ ಪ್ರೀತಿಯನ್ನು ಅಂಗೀಕಾರ ಮಾಡಿಕೊಳ್ಳಬೇಕು, ಪರಲೋಕದ ಪ್ರೀತಿಯನ್ನು ಹೇಗೆ ಗೌರವಿಸಬೇಕು ಎಂಬುದನ್ನು ನಮಗೆ ತಿಳಿಸಿಕೊಡಿ. ಈ ಮುಂಬರುವ ದಿನಗಳಲ್ಲಿ ನಾವು ಪರಲೋಕದ ಪ್ರೀತಿಯನ್ನು ಸವಿಯುವಂತೆ, ಈ ದಿನದಿಂದ, ಈ ಕ್ಷಣದಿಂದ, ನಮ್ಮ ಉಸಿರಿರುವ ತನಕ ನಾವು ಪರಲೋಕದ ಪ್ರೀತಿಯನ್ನು ಸವಿದು ಪರಲೋಕದ ಪ್ರೀತಿಯೊಂದಿಗೆ ಜೀವಿಸಲು ಬೇಕಾದಂಥ ಜ್ಞಾನವನ್ನು, ವಿವೇಕವನ್ನು ದಯಪಾಲಿಸಿರಿ. ಪರಿಶುದ್ಧಾತ್ಮರೇ, ನಮ್ಮನ್ನು ಮುನ್ನಡೆಸಿರಿ. ಪರಲೋಕದ ಪ್ರೀತಿಯನ್ನು ಸವಿಯುವಂತೆ ನಾನು, ನನ್ನ ಸಂತತಿ ಪರಲೋಕದ ಪ್ರೀತಿಯನ್ನು ಸವಿಯುವಂತೆ ಮಾಡಿರಿ. ಪರಲೋಕದ ಪ್ರೀತಿಯೊಂದಿಗೆ ನಾವು ಜೀವಿಸುವಂತೆ ಮಾಡಿರಿ. ಪರಲೋಕದ ಪ್ರೀತಿಯೊಂದಿಗೆ ಈ ಭೂಮಿಯಲ್ಲಿ ಜೀವಿಸಿ, ಪರಲೋಕದ ಪ್ರೀತಿಯೊಂದಿಗೆ ಈ ಭೂಮಿಯಲ್ಲಿ ಜೀವಿಸಿ, ನಂತರ ನಿತ್ಯಾನಂದದಲ್ಲೂ ಕೂಡ ಪರಲೋಕದ ಪ್ರೀತಿಯೊಂದಿಗೆ ಜೀವಿಸುವಂತೆ ಮಾಡು ಸ್ವಾಮಿ. ನಮ್ಮಲ್ಲಿರುವ ಎಲ್ಲ ಬಲಹೀನತೆಗಳು, ಪರಿಶುದ್ಧಾತ್ಮರೇ, ನಮ್ಮಲ್ಲಿರುವ ಎಲ್ಲ ಬಲಹೀನತೆಗಳು ನೀಗಿಸಿರಿ. ಎಲ್ಲ ಬಲಹೀನತೆಗಳನ್ನು ನೀಗಿಸಿರಿ. ಪರಲೋಕದ ಪ್ರೀತಿಯನ್ನು ಸವಿಯಲು ಅಡ್ಡಿಯಾಗಿರುವಂತಹ ಪ್ರತಿಯೊಂದು ಪಾಪಗಳು, ಪರಲೋಕದ ಪ್ರೀತಿಯನ್ನು ಸವಿಯಲು ಅಡ್ಡಿಯಾಗಿರುವಂತಹ ಎಲ್ಲ ಪರಲೋಕದ ಪ್ರತಿಯೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ ಸ್ವಾಮಿ. ಪ್ರತಿಯೊಂದು ಪಾಪಗಳಿಗೆ ಕ್ಷಮೆಯನ್ನು, ಪ್ರತಿಯೊಂದು ಪಾಪಗಳನ್ನು ನೆನಪಿಗೆ ತಂದುಕೊಂಡು ಪ್ರಭುವಿನಲ್ಲಿ ಕ್ಷಮೆಯನ್ನು ಪಡೆದುಕೊಳ್ಳುವಂತೆ ಮಾಡು ಸ್ವಾಮಿ. ಅಪ್ಪ, ನಾವು ಮಾಡಿದ ಅಪರಾಧಗಳು, ನಾವು ಮಾಡಿದ ಪ್ರತಿಯೊಂದು ಪಾಪಗಳು ಪರಲೋಕದ ಪ್ರೀತಿಯನ್ನು ಸವಿಯದಂತೆ ನಮ್ಮನ್ನು ಅಡ್ಡಿಪಡಿಸುತ್ತಿದೆ. ಪರಿಶುದ್ಧಾತ್ಮರೇ, ನಮಗೆ ಸಹಾಯ ಮಾಡಿರಿ. ಮರೆತು ಹೋದ ಪಾಪಗಳು, ತಿಳಿದು ಮಾಡಿದ ಪಾಪಗಳು, ಅರಿವಿಲ್ಲದೆ ಮಾಡಿದ ಪಾಪಗಳು, ಅರಿವಿದ್ದು ಮಾಡಿದ ಪಾಪಗಳು, ಅಹಂಕಾರದಿಂದ ಮಾಡಿದ ಪಾಪಗಳು, ದುರಹಂಕಾರದಿಂದ ಮಾಡಿದ ಪಾಪಗಳು, ಪ್ರತಿಯೊಂದು ಪಾಪಗಳಿಗಾಗಿ ಕ್ಷಮೆಯನ್ನು ಯಾಚಿಸುತ್ತಿದ್ದೇವೆ. ಯೇಸುವೆ, ಪರಲೋಕದ ಪ್ರೀತಿಯನ್ನು ಸವಿಯಲು ಅಡ್ಡಿಯಾಗಿರುವಂತಹ ನನ್ನ ಎಲ್ಲ ಪಾಪಗಳು, ಪ್ರತಿಯೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ ಸ್ವಾಮಿ. ಪರಲೋಕದ ಪ್ರೀತಿಯನ್ನು ಸವಿಯುವಂತೆ, ಪರಲೋಕದ ನ್ಯಾಯ ನೀತಿಯನ್ನು ಅನುಭವಿಸುವಂತೆ ಮಾಡು ಸ್ವಾಮಿ. ಪರಲೋಕದ ಪ್ರೀತಿ, ನ್ಯಾಯ ನೀತಿಗಳೇ ನಿಮಗೆ ಪ್ರಿಯವಾದುದು ಎಂಬುದನ್ನು ಯೆರೆಮೀಯ ಪ್ರವಾದಿಯ ಗ್ರಂಥ 9ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ ನಾನು ತಿಳಿದುಕೊಂಡಿದ್ದೇನೆ ಸ್ವಾಮಿ. ಆ ಪ್ರೀತಿ, ನ್ಯಾಯ ನೀತಿಯ ಜೀವನ ನಾನು ಜೀವಿಸುವಂತೆ ಅಪ್ಪ ನನ್ನನ್ನು ಆಶೀರ್ವದಿಸಿರಿ, ನನ್ನನ್ನು ಬಲಪಡಿಸಿರಿ. ಯೇಸುವೆ, ಈ ವಾಗ್ದಾನವನ್ನು ನಾನು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಸವಿದು ಈ ವಾಗ್ದಾನದಂತೆ ಈ ಧರೆಯಲ್ಲಿ, ಈ ಭೂಮಿಯಲ್ಲಿ ನಾನು ಜೀವಿಸುವಂತೆ ಮಾಡು ಸ್ವಾಮಿ. ಅಪ್ಪ, ಈ ವಾಗ್ದಾನ ನಾನು ಅನುಭವಿಸಲು, ಈ ವಾಗ್ದಾನವನ್ನು ಅಂಗೀಕಾರ ಮಾಡಿಕೊಳ್ಳಲು, ಈ ವಾಗ್ದಾನದಂತೆ ನಾನು ಜೀವಿಸಲು ನನಗೆ ಶಕ್ತಿ ಇಲ್ಲ ಸ್ವಾಮಿ, ನನಗೆ ಬಲವಿಲ್ಲ. ಹಾಗಾಗಿ ನೀವು ನಮಗೆ ಕೊಟ್ಟ ಪೋಷಕರು, ನೀವು ನಮಗೆ ಕೊಟ್ಟಂಥ ಪೋಷಕರು, ಆ ಪವಿತ್ರಾತ್ಮರಿಂದ ನನ್ನನ್ನು ತುಂಬಿಸಿರಿ.
ಆ ಪವಿತ್ರಾತ್ಮರಿಂದ ನನ್ನನ್ನು ತುಂಬಿಸಿರಿ ಸ್ವಾಮಿ. ನೀವು ತುಂಬಿಸುವುದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರಿಂದ ನನ್ನನ್ನು ತುಂಬಿಸಿರಿ. ಪರಿಶುದ್ಧಾತ್ಮರೇ, ನನ್ನಲ್ಲಿ ಬಂದು ನೆಲೆಸಿರಿ ಸ್ವಾಮಿ. ಪರಿಶುದ್ಧಾತ್ಮರೇ, ನನ್ನಲ್ಲಿ ಬಂದು ನೆಲೆಸಿರಿ. ಪರಿಶುದ್ಧಾತ್ಮರೇ, ನನ್ನ ಎಲ್ಲ ಬಲಹೀನತೆಗಳಲ್ಲಿ ನೀವು ನೆರವಾಗಿರಿ. ಪರಿಶುದ್ಧಾತ್ಮರೇ, ನನ್ನನ್ನು ಮುನ್ನಡೆಸಿರಿ. ನೀವು ಮುನ್ನಡೆಸುವುದಕ್ಕಾಗಿ ಸ್ತೋತ್ರ. ಪರಲೋಕದ ಪ್ರೀತಿ, ನ್ಯಾಯ, ನೀತಿ, ಈ ವಾಗ್ದಾನವನ್ನು ನಾನು ಅಂಗೀಕಾರ ಮಾಡಿಕೊಂಡು ಈ ವಾಗ್ದಾನದಂತೆ ಜೀವಿಸಲು, ಈ ವಾಗ್ದಾನದಂತೆ ನೆಲೆಸಲು, ಈ ವಾಗ್ದಾನದ ಮುಖಾಂತರ ನನ್ನ ಪರಲೋಕ ಪ್ರವೇಶ ಮಾಡಲು ನನಗೆ ಸಹಾಯ ಮಾಡಿರಿ. ನನಗೆ ಸಹಾಯ ಮಾಡು ಸ್ವಾಮಿ. ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯೇ ಸ್ತೋತ್ರ. ಅಪ್ಪ ತಂದೆಯೇ ಸ್ತೋತ್ರ. ಪ್ರಭು ಯೇಸುಕ್ರಿಸ್ತರೇ ಸ್ತೋತ್ರ. ಪ್ರಭು ಯೇಸುಕ್ರಿಸ್ತರೇ ಸ್ತೋತ್ರ. ಪರಿಶುದ್ಧಾತ್ಮರೇ ನಿಮಗೆ ಸ್ತೋತ್ರ. ಪರಿಶುದ್ಧಾತ್ಮರೇ ನಿಮಗೆ ಸ್ತೋತ್ರ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಅಪ್ಪ, ಇಲ್ಲಿಯವರೆಗೆ ನೀವು ನಮ್ಮ ಜೀವನದಲ್ಲಿ ಮಾಡಿದ ಎಲ್ಲ ಅದ್ಭುತ ಕಾರ್ಯಗಳಿಗಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನೀವು ನಮ್ಮೊಂದಿಗಿದ್ದದಕ್ಕಾಗಿ ಸ್ತೋತ್ರ. ನೀವು ನೀಡಿದಂಥ ಎಲ್ಲ ಅವಶ್ಯಕತೆಗಳಿಗಾಗಿ, ಪ್ರತಿಯೊಂದು ಅವಶ್ಯಕತೆಗಳಿಗಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರ, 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 ಸ್ತೋತ್ರ. ಕೊಟ್ಟಂಥ ಆಹಾರಕ್ಕಾಗಿ ಸ್ತೋತ್ರ. ಉಸಿರಾಡಲು ಕೊಟ್ಟಂಥ ಗಾಳಿಗಾಗಿ ಸ್ತೋತ್ರ. ಕುಡಿಯಲು ಕೊಟ್ಟಂಥ ನೀರಿಗಾಗಿ ಸ್ತೋತ್ರ. ವಾಹನದಲ್ಲಿ ಚಲಿಸುವಾಗ ಕೊಟ್ಟಂಥ ಸುರಕ್ಷತೆಗಾಗಿ ಸ್ತೋತ್ರ. ಮಾತಿನ ವಿಷಯದಲ್ಲಿ ಮಾತನಾಡುವಾಗ ಹೇಗೆ ಮಾತನಾಡಬೇಕೆಂಬುದನ್ನು ತಿಳಿಸಿಕೊಟ್ಟದಕ್ಕಾಗಿ ಸ್ತೋತ್ರ. ಆಲೋಚನಾ ಶಕ್ತಿಯನ್ನು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. ನಡೆದಾಡುವಾಗ ಸೈತಾನನ ಎಲ್ಲ ಯೋಜನೆಗಳನ್ನು ಬಂಧಿಸಿ ನಾಶಪಡಿಸಿದ್ದಕ್ಕಾಗಿ ಸ್ತೋತ್ರ. ಸೈತಾನನ ಒಂದೊಂದು ಯೋಜನೆಗಳನ್ನು ನಾಶಪಡಿಸಿ, ಆ ಯೋಜನೆಗಳನ್ನು ನಾಶಪಡಿಸಿ ನಿಮ್ಮ ಯೋಜನೆಗಳು ನೆರವೇರುವಂತೆ ಅಪ್ಪ ನನ್ನ ಜೀವನದಲ್ಲಿ ನೀವು ಪ್ರತಿದಿನ ಮಾಡುತ್ತಿರುವ ಆಶೀರ್ವಾದಕ್ಕಾಗಿ ಸ್ತೋತ್ರ, ನೀಡುತ್ತಿರುವ ಬಲಕ್ಕಾಗಿ ಸ್ತೋತ್ರ, ಜ್ಞಾನಕ್ಕಾಗಿ ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, hallelujah, hallelujah. ಅಪ್ಪ, ಈ ದಿನವನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತೇನೆ ಸ್ವಾಮಿ. ಸಂಪೂರ್ಣವಾಗಿ ದೈವ ಇಚ್ಛೆ ಏನಿದೆಯೋ ಅದರಂತೆಯೇ ನಾನು ಜೀವಿಸಲು, ದೈವ ಇಚ್ಛೆ ಏನಿದೆಯೋ, ಪರಲೋಕದ ಇಚ್ಛೆ ಏನಿದೆಯೋ ಅದರಂತೆಯೇ ನಾನು ಜೀವಿಸಲು ನನಗೆ ಸಹಾಯ ಮಾಡಿರಿ. ನನ್ನನ್ನು ಮುನ್ನಡೆಸಿರಿ. ನಾನು ಸಂಪೂರ್ಣವಾಗಿ, ಸಂಪೂರ್ಣವಾಗಿ ನನ್ನನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಸ್ವಾಮಿ. ದೈವ ಇಚ್ಛೆಯಂತೆ ನಾನು ಜೀವಿಸಲು ನನ್ನನ್ನು ಆಶೀರ್ವದಿಸಿರಿ, ಆಶೀರ್ವದಿಸಿರಿ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೆನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೆನ್. ಪ್ರಭು ಯೇಸು ಕ್ರಿಸ್ತರೇ, ಎಲ್ಲ ಸ್ತುತಿ, ಘನ, ಮಹಿಮೆ ನಿಮ್ಮೊಬ್ಬರಿಗೆ ಮಾತ್ರ ಸಲ್ಲಲಿ. ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು, ನಿಮ್ಮ ಕುಟುಂಬದಲ್ಲಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸಲಿ. ಆಮೆನ್.